ಕೃಷ್ಣಾ ನದಿ ನೀರು ಈ ರೀತಿ ಹರಿದು ಬರತೈತಿ ನೋಡ್ರಿ ಅಣ್ಣ. ಇದು ಎಲ್ಲಿ ಅಂದ್ರೆ ಹತ್ತನೇ ತಾಲೂಕಿನ ಸೌದಿ ಗ್ರಾಮ. ಹೊಳ್ಯಾಗ ನೀರೆಲ್ಲ ಖಾಲಿ ಆಗೈತಿ. ಇನ್ನು ಎರಡು ಮೂರು ದಿನದಾಗ ನೀರು ಬಿಡ್ತಾರ ಅನ್ನೋ ಸುದ್ದಿ ಐತಿ. ಈ ರೀತಿ ಐತಿ ಹೊಳಿ ಎಲ್ಲ. ಏನು ಮಾಡೋದ್ರಿ, ಮಳೆಗಾಲದಾಗ ಹೆಚ್ಚು ನೀರು ಬಿಡ್ತಾರ, ಬೆಳೆ ಹೊಕ್ಕವು. ಬ್ಯಾಸ್ಗ್ಯಾಗ ಹೊಳ್ಯಾಗ ನೀರು ಇರಂಗಿಲ್ಲ, ಬಿಸಿಲು ಹೆಚ್ಚಾಗಿ ಬೆಳೆ ಬೆಳೆಯಂಗಿಲ್ಲ. ರೈತರ ಗೋಳು ಕೇಳೋರು ಯಾರ? ನೋಡಿ, ಹೊಳಿ ಎಲ್ಲ ಪರ್ಶಿ ಹಾಕಿದಾರ ಗತಿ ಐತ್ರಿ ಅಣ್ಣ. ಭಾಳ ಅದ್ರ ಇನ್ನೊಂದು ಮೂರು ನಾಲ್ಕು ದಿವ್ಸ ಅಟ್ಟ ಅದ ಅದಾವ್ರಿ ನೀರು. ಹಿಪ್ಪರಗಿ ಡ್ಯಾಮ್ನಾಗನು ನೀರು ಹೆಚ್ಚಾಗೈತಿತ್ತ, ಒಂದು ಎರಡು ಫೂಟ್ ಅಂತರ ಎತ್ತರ ಐತಿತ್ತು ನೀರು. ಇನ್ನು ಎರಡು ಮೂರು ದಿನದಾಗ ನೀರು ಬಿಡ್ತಾರ ಅನ್ನೋ ಸುದ್ದಿ ಐತ್ರಿ. ನೋಡ್ರಿ, ಈ ರೀತಿ ಐತಿ ಹೊಳಿ ಎಲ್ಲ, ಖಾಲಿ ಖಾಲಿ ಎಲ್ಲ, ಜಾಲಿ ಜಾಲಿ. ಆದಷ್ಟು ಬೇಗ ನೀರು ಬಿಡ್ರಿ. ಎಲ್ಲ ರೈತರ ಬೆಳೆಗಳು ಒಣಗಿ ಹೋಗೋಕ್ಕಿಂತ ಮೊದಲ. ನೋಡ್ರಿ, ಪೈಪ್ ಹೆಂಗೆ ಬಿದ್ದಾವು.